Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ತಮ್ಮಲ್ಲಿ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶುಕ್ರವಾರ ಇದೆ. ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಪ್ರತಿಯೊಬ್ಬರು ಹೆಣ್ಮಕ್ಳು ಸಹ ಇವತ್ತೊಂದು ದಿನ ನೀವು ಮನೆಯಲ್ಲಿ ಸ್ನಾನ, ಪೂಜೆ, ಪುರಸ್ಕಾರಗಳೆಲ್ಲವನ್ನು ಸಹ ಮಾಡಿರ್ತೀರ ಅಲ್ವಾ? ಇವತ್ತೊಂದು ದಿನ ನೀವು ನಾನು ತೋರಿಸ್ತಾ ಇರುವಂಥ ನೋಡಿ, ನಾನು ಇಲ್ಲಿ ನಿಮಗೆ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ಈ ಕಾಳು ಮೆಣಸಿನಿಂದ ಇವತ್ತೊಂದು ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ, ಅಂದರೆ ಒಂದು 5 ಗಂಟೆಯಿಂದ 7:30 ಒಳಗಡೆ ನೀವು ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಅದನ್ನು ಸಕಲ ಸಂಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ನಾನು ಹೇಳ್ಕೊಡುವಂತಹ ಈ ಒಂದು ಕಾಳು ಮೆಣಸಿನಿಂದ ಈ ರೀತಿಯಲ್ಲಿ ನೀವು ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದಲೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ ಅದರಿಂದ ನೀವು ಹೊರಗಡೆ ಬರ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಕಾಳು ಮೆಣಸನ್ನ ನಾವು ತುಂಬಾ ಪವರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಆರೋಗ್ಯದಲ್ಲಿಯೂ ಸಹ ನಮಗೆ, ನಮ್ಮ ದೇಹಕ್ಕೆ ಆರೋಗ್ಯವನ್ನು ಸಹ ತಂದುಕೊಡುತ್ತೆ. ಜೊತೆಗೆ ಕಾಳು ಮೆಣಸು ಕಪ್ಪು ಬಣ್ಣದಾಗಿರೋದ್ರಿಂದ ಇದು ನೆಗೆಟಿವ್ ಅಂಶವನ್ನು ಹೋಗಲಾಡಿಸಿ ನಮಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಈ ಒಂದು ತಂತ್ರ ಪರಿಹಾರನ ಇವತ್ತು ಸಾಯಂಕಾಲ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರ ಹೆಸರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಕಾಳು ಮೆಣಸಿನ ಒಂದು ರೆಮಿಡಿ ತುಂಬಾ ಶಕ್ತಿಯುತವಾದದ್ದು. ಜೊತೆಗೆ ನೀವು ಕೇಳಿದ ಮಾಡಿದ ತಕ್ಷಣವೇ ಹಾಕುವಂತಹ, ಅಂದರೆ ಶೀಘ್ರದಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನಾನು ಒಂದು ಚಿಕ್ಕ ತಂತ್ರದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಕಷ್ಟ ಅಂತ ಅನ್ನೋದು ಸಹಜ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆ ಅಂದರೆ ಸಮಸ್ಯೆಗಳು ಇದ್ದೇ ಇರುತ್ತೆ ಅಲ್ವಾ? ಆಲ್ರೆಡಿ ಇದು ಗೊತ್ತಿರೋಂಥ ವಿಷಯನೇ ಅಲ್ವಾ? ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ನಾವು ಬಳಸ್ಕೊಂಡು ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು. ಆದರೆ ಇದು ಯಾರಿಗೂ ಗೊತ್ತಿರಲ್ಲ. ಅದು ನಾವು ಅಂದರೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಗಂಡ್ಮಕ್ಳಾಗಿರ್ಬೋದು, ಇಂಥ ಅಡುಗೆ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇನೆ ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮನೆಯಲ್ಲಿ ಅಂದರೆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮತ್ತು ನಾವು ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕೊರತೆ ಕಾಣ್ತಾ ಇದೆ ಅನ್ನೋದಾಗಿರ್ಬೋದು, ನಾವು ದುಡಿದಂತಹ ದುಡ್ಡು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ವ್ಯಾಪಾರಸ್ಥರಿಗೆ ಫಸ್ಟು ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು, ದಿನ ದಿನ ದಿನದಿಂದ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಯಾವುದಾದ್ರೂ ಮಾಟ ಮಂತ್ರದ ಸಮಸ್ಯೆಯಿಂದಾಗಿ ನಮ್ಮ ವ್ಯಾಪಾರಗಳು ಕುಂಠಿತವಾಗಿದೆ ಅಂತದಾಗಿರ್ಬೋದು. ಮೇನಾಗಿ ಕಾಡುವಂತಹ ಮನೆಯಲ್ಲಿ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು ಇವತ್ತು ಹೇಳ್ಕೊಡುವಂತಹ ಈ ಒಂದು ಚಮತ್ಕಾರಿಯಾದ ಒಂದು ತಂತ್ರ ಪರಿಹಾರನ ನೀವು ಮಾಡಿ ನೋಡಿ. ಜೊತೆಗೆ ನೀವು ಇದು ಯಾವ ಸಮಸ್ಯೆ ಇದ್ರೂ ಸಹ ಈ ಎಲ್ಲ ಸಮಸ್ಯೆಯಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಈ ಒಂದು ಕಾಳು ಮೆಣಸು ನೋಡಿ, ನಾನು ನಿಮಗೆ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ಈ ಕಾಳು ಮೆಣಸು ಕಪ್ಪು ಬಣ್ಣದ ವರ್ಣದಲ್ಲಿರುವುದರಿಂದ ಈ ಒಂದು ಕಾಳು ಮೆಣಸಿಗೆ ತುಂಬಾ ಪವರ್ಫುಲ್ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಈ ಕಾಳು ಮೆಣಸನ್ನ ಬಳಸ್ಕೊಂಡು ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆಯಿಂದ ಹಿಡಿದು ಯಾವುದೇ ಒಂದು ರೀತಿಯಾದ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಜೊತೆಗೆ ಫ್ರೆಂಡ್ಸ್, ಶನಿ ಕಾಟದಿಂದ ನೀವೇನಾದ್ರು ಬಳಲ್ತಾ ಇದ್ರೆ, ಶನಿ ದೋಷದಿಂದ ನಿಮ್ಗೇನಾದ್ರು ಕಾಡ್ತಾ ಇದ್ರೆ, ಶನಿಯ ಸಾಡೆ ಸಾತ್ ಏನಾದ್ರು ನಿಮಗೆ ನಡೀತಾ ಇದ್ರೆ, ಶನಿಯ ಒಂದು ಮುಕ್ತಿ ನಿಮಗೆ ಕೊನೆಗೊಳ್ತಾ ಇದೆ ಅಂತ ಅಂದರೆ ಈ ಒಂದು ಕಾಳು ಮೆಣಸಿಂದ ಮಾಡ್ಕೊಳ್ಳುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪರಿಹಾರನೇ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕಾಳು ಮೆಣಸನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ನಾವು ಹೊರಗೆ ಬರೋದು ಅಂತ ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಇಲ್ಲಿ ನಿಮಗೆ ಒಂದು ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ನಾನು ಇಲ್ಲಿ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಕಾಳು ಮೆಣಸಿನಲ್ಲಿ ನೀವು ಒಂದೇ ಒಂದು ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ನೋಡಿ, ನಾನು ಇಲ್ಲಿ ಕಾಳು ಮೆಣಸು ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಅಂದರೆ ಕಪ್ಪು ಬಣ್ಣದಲ್ಲಿರುವಂತಹ ಒಂದೇ ಒಂದು ಕಾಳು ಮೆಣಸನ್ನ ತೆಗೆದುಕೊಂಡು ನೀವು ಇದನ್ನ ಏನು ಮಾಡಬೇಕು ಅಂತಂದರೆ 41 ದಿನ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ಇದನ್ನ ನಾವು ಹೆಣ್ಮಕ್ಳು ಸಹ ಮಾಡ್ಕೋಬೋದು, ಗಂಡು ಮಕ್ಕಳು ಸಹ ಮಾಡ್ಕೋಬೋದು. ಯಾರೇ ಮಾಡಿಕೊಂಡ್ರು ಸಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಸಾಕು ಕಾಳು ಮೆಣಸು. ಒಂದು ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ನೀವು ಮನೆಯಿಂದ ನಿಮಗೆ ಆಫೀಸ್ಗೆ ಹೋಗೋರಾಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅನ್ನೋರಾಗಿರ್ಬೋದು, ಇಲ್ಲ ನೀವು ದುಡಿಯುವಂಥ ವ್ಯಕ್ತಿಗಳಾಗಿರ್ಬೋದು, ಯಾರು ಬೇಕಾದ್ರೂ ಸಹ ಇದನ್ನ ಮಾಡ್ಕೋಬೋದು. ನೀವು ಮನೆಯಿಂದ ಹೊರಗಡೆ ಹೋಗುವಂತಹ ಸಮಯದಲ್ಲಿ ನೀವು ಒಂದೇ ಒಂದು ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದನ್ನ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಿಂದ ಹೊರಗಡೆ ಬಂದ ನಂತರ ಇದನ್ನು ನೆಲದ ಮೇಲೆ ಇಟ್ಟು ನೀವು ಬಲಗಾಲಿಂದ ಅಂದರೆ ಹೆಣ್ಮಕ್ಳು ಮಾಡ್ಬೋದು, ಗಂಡು ಮಕ್ಕಳು ಮಾಡ್ಕೋಬೋದು. ಬಲಗಾಲಿಂದ ನೀವು ಇದನ್ನು ಪ್ರೆಸ್ ಮಾಡಿಕೊಂಡು ಹೋಗೋದ್ರಿಂದ ನಿಮ್ಮ ಮೈ ಮೇಲಿರುವಂಥದ್ದು, ನಿಮ್ಮ ಮನಸ್ಸಿನಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೂ ನಿಮಗೆ ಜಯ ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನಾವು ದುಡ್ದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ, ನಮಗೆ ವ್ಯಾಪಾರ ಅಂದರೆ ನಮಗೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅಂತಂದರೆ, ಜೊತೆಗೆ ಫ್ರೆಂಡ್ಸ್ ನಾವು ಮನೆ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆಗ್ತಾ ಇಲ್ಲ. ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆಗ್ತಾ ಇಲ್ಲ. ಇಲ್ಲ ಯಾವುದಾದ್ರೂ ಒಂದು ಸೈಟ್ ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೂ ಆಗ್ತಾ ಇಲ್ಲ. ಕೋರ್ಟು ಕಚೇರಿಗಳಲ್ಲಿ ವಾದ ವಿವಾದಗಳೇ ನಡೀತಾ ಇದೆ, ಅದರಿಂದ ನಮಗೆ ಮುಕ್ತಿ ಸಿಗ್ತಾ ಇಲ್ಲ ಅನ್ನೋಂಥದ್ದಾಗಿರ್ಬೋದು. ಇಂತಹ ಹಲವಾರು ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಇದ್ದೇ ಇರುತ್ತೆ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಇಂತಹ ಸಮಸ್ಯೆಗಳನ್ನು ಸಹ ನಾವು ನಾನು ತೋರಿಸ್ತಾ ಇರುವಂಥ ಈ ಒಂದು ಕಾಳು ಮೆಣಸನ್ನ ನೀವು ಬಳಸ್ಕೊಂಡು ಇವತ್ತು ದಿನ ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಂಡು ನೋಡಿ. ಮಾಡೋದ್ರಿಂದ ನಿಮಗೆ ಅದ್ಭುತದಲ್ಲಿ ಅದ್ಭುತ ತಂತ್ರ ಪರಿಹಾರನ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನೀವು ಅಂದರೆ ನೆಲದ ಮೇಲಿಟ್ಟು ನೀವು ಇದನ್ನ ಬಲಗಾಲಿಟ್ಟು ನೀವು ಅದನ್ನ ಪ್ರೆಸ್ ಮಾಡಿಕೊಂಡು ಅಂದರೆ ಅದನ್ನ ಹಿಂಗೆ ಉರುಳಿಸಿ ಹೋಗ್ಬೇಕಾಗುತ್ತೆ. ಇದನ್ನ ಕಟ್ಟಾಗುವಂಥದ್ದಾಗಿರ್ಬೋದು, ಇಲ್ಲ ಒಂದು ಮುರಿದೋಗುವಂಥದ್ದಾಗಿರ್ಬೋದು, ಇಲ್ಲ ಪೀಸ್ ಆಗುವಂಥದ್ದಾಗಿರ್ಬೋದು, ಈ ರೀತಿ ಯಾವುದೂ ಆಗಬಾರ್ದು. ಯಾಕೆಂದರೆ ಕಾಳು ಮೆಣಸನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀರಾ, ನಾವು ಇದನ್ನ ಕಾಲು ಹಾಕೊಂಡು ತುಳಿಬಾರ್ದು ಅಂತ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು. ಆದರೆ ಇದನ್ನು ನಾವು ನಮ್ಮಲ್ಲಿರುವಂಥ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಾವು ಈ ಒಂದು ಕಾಳು ಮೆಣಸನ್ನ ಬಳಸ್ಕೊಂಡು ನಾವು ಪರಿಹಾರ ಮಾಡ್ಕೋತಾ ಇದ್ವಿ. ಹಾಗಾಗಿ ಇದು ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಸ್ವರೂಪವಾಗಿರುವಂತಹ, ಅದರಲ್ಲೂ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾಗಿರುವಂತಹ ಈ ಒಂದು ಕಾಳು ಮೆಣಸಾಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಕಲ್ಲುಪ್ಪಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಈ ಎಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಒಂದು ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಈ ಎಲ್ಲ ಪದಾರ್ಥಗಳಿಂದನೂ ಸಹ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಒಂದು ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ಫಲನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇದರಿಂದ ಫ್ರೆಂಡ್ಸ್, ಇದನ್ನು ನೀವು ಏನು ಮಾಡಬೇಕು ಅಂದರೆ 41 ದಿನ, ಪ್ರತಿನಿತ್ಯ 41 ದಿನ ನೀವು ಮಾಡ್ಕೊಳ್ಳಿ. ಅಂದರೆ ಇವತ್ತು ನಾನು ಶುಕ್ರವಾರ ಇವತ್ತು ಶುರು ಮಾಡ್ತಾ ಇದ್ದೀನಿ ಅಂತ ನೀವು ಹೇಳೋದಾದರೆ, ಇವತ್ತೊಂದು ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಈ ಒಂದು ತಂತ್ರ ಪರಿಹಾರನ ನೀವು ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೋಬೋದು, ಯಾವ ದಿನ ಬೇಕಾದರೂ ಸಹ ಮಾಡ್ಕೋಬೋದು. ಆದರೆ ಮೊದಲನೇ ದಿನ ನೀವು ಶುರು ಮಾಡಬೇಕಾದಂತಹ ದಿನ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆಲಾಗಿರ್ಬೋದು. ಶುರು ಮಾಡಬೇಕಾದಂತಹ ಈ ದಿನಗಳಲ್ಲಿ ನೀವು ಶುರು ಮಾಡ್ಕೊಳ್ಳಿ. 41 ದಿನ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಅಂದರೆ ನಮ್ಮ ಹೆಣ್ಮಕ್ಳು ಮಧ್ಯಂತರದಲ್ಲಿ ಮುಟ್ಟಾಗುವಂತಹ ಸಮಯದಲ್ಲಿ ಬೇಕಾದ್ರೆ ನೀವು ಇದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ನಂತರ ಅದನ್ನು ನೀವು ಮತ್ತೆ ಎಲ್ಲ ಮುಗಿದ ನಂತರ ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು. ನೆಕ್ಸ್ಟು ಇದನ್ನು ನೀವು 41 ದಿನ ಕಾಲ ನೀವು ಶುರು ಮಾಡಿಕೊಂಡು, ಹೇಳಿದ್ನಲ್ಲ ನಿಮಗೆ ಕಾಲಲ್ಲಿ ಇಟ್ಟು ನೀವು ಅಂದರೆ ಬಲಗಾಲಿಂದನೇ ಮಾಡ್ಕೋಬೇಕಾಗುತ್ತೆ. ಹೆಣ್ಣು ಮಕ್ಕಳು ಬಲಗಾಲಿಂದ ಮಾಡಬೇಕು, ಗಂಡು ಮಕ್ಕಳು ಸಹ ಬಲಗಾಲಿಂದನೇ ಮಾಡ್ಕೋಬೇಕು. ಬಲಗಾಲಲ್ಲಿ ಇದನ್ನು ಅಂದರೆ ಇತ್ತ ಕಾಲಿಂದ ಈ ರೀತಿ ಅಂದರೆ ಮುಂದಕ್ಕೆ ತೆರಳಿಸಿ, ಅಂದರೆ ಉರುಳಿಸಿ ನೀವು ಮುಂದಕ್ಕೆ ಹೋಗಬೇಕಾಗುತ್ತೆ. ಹೋಗುವಂಥ ಸಂದರ್ಭದಲ್ಲಿ ಮತ್ತೆ ಹಿಂದಕ್ಕೆ ತಿರುಗಿ ನೋಡುವಂಥದ್ದಾಗಿರ್ಬೋದು, ಇಲ್ಲ ಗಾಡಿ ಕೀ ಮರ್ತಿದ್ದೀನಿ ಅಂತ ಹೇಳೋದಾಗಿರ್ಬೋದು, ಮನೆ ಲಾಕ್ ಮಾಡಿಲ್ಲ ಅಂತದಾಗಿರ್ಬೋದು. ಈ ರೀತಿ ನೀವು ವಾಪಸ್ಸು ಬರೋಕ್ಕೆ ಹೋಗಬಾರ್ದು. ನೀವೆಲ್ಲ ಕೆಲಸವನ್ನು ಮುಗಿಸ್ಕೊಂಡು ಮನೆ ಲಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಸಂದರ್ಭದಲ್ಲಿ ಮಾತ್ರ ಈ ಒಂದು ಚಿಕ್ಕ ತಂತ್ರ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನೀವು ಹೋಗುವಂತಹ ಯಾವುದೇ ಒಂದು ಕೆಲಸದಲ್ಲೂ ಸಹ ನಿಮಗೆ ಯಶಸ್ಸು, ಏಳಿಗೆ, ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಶನಿಯ ಒಂದು ಸಾಡೆ ಸಾತ್ ನಡೀತಾ ಇದೆ, ಶನಿ ಮಹಾತ್ಮನ ಒಂದು ದೋಷ ನಮಗೆ ಕಾಡ್ತಾ ಇದೆ, ರಾಹುವಿನ ದೋಷ ಕಾಡ್ತಾ ಇದೆ. ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ರಾಹು ಕೇತು ದೋಷಗಳಿಂದ ನಮಗೆ ಮುಕ್ತಿ ಸಿಗ್ತಾ ಇಲ್ಲ. ಮತ್ತು ಶನಿಯ ಒಂದು ಮುಕ್ತಿಗೆ ನಾವು ಬಂದಿದ್ದೀವಿ ಅಂತಂದರೆ ಇವತ್ತು ಇನ್ನೂ ಒಂದು ತಂತ್ರ ಪರಿಹಾರನ ಹೇಳ್ಕೊತೀನಿ. ಅದೇ ಈ ಕಾಳು ಮೆಣಸನ್ನ ಬಳಸ್ಕೊಂಡು ಮಾಡ್ಕೊಳ್ಳುವಂಥ ಒಂದು ತಂತ್ರ ಪರಿಹಾರ. ಅದು ಯಾವ ರೀತಿ ಅಂತಂದರೆ 8 ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ನೋಡಿ, ನಾನು ಇಲ್ಲಿ ನಿಮಗೆ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. 8 ಕಾಳು ಮೆಣಸನ್ನ ತೆಗೆದುಕೊಂಡು ನಂತರ ನೀವು ಏನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ಒಂದು ಕಾಳು ಮೆಣಸನ್ನ ನೀವು 8 ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಒಂದು ನಾನು ನೋಡಿ ಇಲ್ಲಿ ನಾನು ನಿಮಗೆ ಇಲ್ಲಿ ಕಪ್ಪು ಬಣ್ಣದ ಬಟ್ಟೆನ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇರುವಂತಹ ಒಂದು ಕಪ್ಪು ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ಕಪ್ಪು ಬಣ್ಣದ ಬಟ್ಟೆಗೆ ನೀವು ಏನು ಮಾಡಬೇಕು ಅಂತಂದರೆ 8 ಕಾಳು ಮೆಣಸನ್ನ ನೀವು ಹಾಕೋಬೇಕಾಗುತ್ತೆ. 8 ಕಾಳು ಮೆಣಸನ್ನ ಈ ಒಂದು ಕಪ್ಪು ಬಟ್ಟೆಗೆ ಹಾಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ, ನಾನಿಲ್ಲಿ ನಿಮಗೆ 8 ನಾಣ್ಯನ ತೋರಿಸ್ತಾ ಇದ್ದೀನಿ. ಅಂದರೆ ಒಂದೊಂದು ರೂಪಾಯಿ ಕಾಯಿನು 8ಆದರೂ ಆಗಿರ್ಬೋದು. ಇಲ್ಲ ನೋಡಿ, ನಾನು ನಿಮಗೆ ಇಲ್ಲಿ 5 ರೂಪಾಯಿ ಕಾಯಿನ್ ತೋರಿಸ್ತಾ ಇದ್ದೀನಿ, ನೆಕ್ಸ್ಟ್ 2 ರೂಪಾಯಿ ಕಾಯಿನ್ ತೋರಿಸ್ತಾ ಇದ್ದೀನಿ, ನೆಕ್ಸ್ಟ್ 1 ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, 5 ರೂಪಾಯಿ ಆಗಿರ್ಬೋದು, 2 ರೂಪಾಯಿ ಆಗಿರ್ಬೋದು, 1 ರೂಪಾಯಿ ಆಗಿರ್ಬೋದು, ಇಲ್ಲ ಒಂದೊಂದು ರೂಪಾಯಿ ಕಾಯಿನ್ 5 ಅಂದರೆ 8ಆದರೂ ಆಗಿರ್ಬೋದು. ನೀವು ಆ ಪ್ರಕಾರದಲ್ಲಾದ್ರೂ ತಗೋಬೋದು, ಈ ಪ್ರಕಾರದಲ್ಲಾದ್ರೂ ತೆಗೆದುಕೊಳ್ಬೋದು. ಇದನ್ನು ತೆಗೆದುಕೊಂಡು ಈ ಒಂದು ಬಟ್ಟೆಗೆ ಹಾಕಿ 8 ಕಾಳು ಮೆಣಸಿನಲ್ಲೂ ಸಹ ಹಾಕಿ ಈ ಒಂದು ಬಟ್ಟೆಯಿಂದ ನೀವು ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅಂದರೆ ಇದನ್ನು ನೀವು 8 ದಿನದ ಕಾಲ ಮಾಡಬೇಕಾಗುತ್ತೆ. ಅಂದರೆ ಇವತ್ತು ಶುರು ಮಾಡ್ತಿದ್ದೀವಿ ಅಂತಂದರೆ ಇವತ್ತಿನಿಂದಲೇ ಮಾಡ್ಕೋಬೇಕಾಗುತ್ತೆ. ಇವತ್ತು ಶುಕ್ರವಾರ, ಇವತ್ತು ಶುರು ಮಾಡಿ ಅಂದರೆ ಇವತ್ತು ಶುರು ಮಾಡಿದ್ರೆ ಇವತ್ತು, ನಾಳೆ, ನಾಳಿದ್ದು ಪ್ರತಿನಿತ್ಯ 8 ದಿನ ನೀವು ಈ ಒಂದು ಗಂಟನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು 8 ದಿನಗಳ ಕಾಲ ನೀವು ಮಾಡಿಕೊಂಡು ಈ ಗಂಟನ್ನ ಮಾಡಿಕೊಂಡು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಈ ಒಂದು ಗಂಟನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿರುವಂಥ ಉಂಡಿಗಾದರೂ ನೀವು ಹಾಕ್ಬಿಡಿ. ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿರುವಂಥ ಯಾವುದಾದ್ರೂ ಒಂದು ಮರದ ಕೆಳಗಡೆನಾದ್ರು ಇಟ್ಬಿಟ್ಟು ಬಂದ್ಬಿಡಿ. ಆದರೆ ಬರುವಾಗ ತಿರುಗಿ ನೋಡಬಾರ್ದು.
ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಶನಿ ದೋಷ ಇದ್ದರೆ ನಿಮಗೆ ಬಗೆಹರುತ್ತೆ. ಶನಿಯ ಸಾಡೆ ಸಾತ್ ನಡೀತಾ ಇದ್ರೆ ಬಗೆಹರುತ್ತೆ. ಶನಿಯಿಂದ ನಾವು ಮುಕ್ತಿ ಹೊಂದ್ತಾ ಇದ್ದೀವಿ ಅಂತ ಅಂದರೆ ಶನಿ ಮುಕ್ತಿ ಆಗ್ತಾ ಇದೆ ಅಂತಂದರೆ ಅದು ಸಹ ನಿಮ್ಮಿಂದ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಸಕಲ ಸಂಕಷ್ಟದಿಂದಲೂ ನಿಮಗೆ ಮುಕ್ತಿ ತಂದುಕೊಡುವಂತಹ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಕಾಳು ಮೆಣಸಿನ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಅಂದರೆ ನಮ್ಮ ಮೈಯಲ್ಲಿರುವಂಥದ್ದಾಗಿರ್ಬೋದು, ನಮ್ಮ ಮನಸ್ಸಿನಲ್ಲಿರುವಂಥದ್ದಾಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿರುವಂತಾಗಿರ್ಬೋದು, ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಹ ದೂರ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಪಾಸಿಟಿವ್ ಎನರ್ಜಿಯನ್ನು ತಂದುಕೊಡುವಂತಹ, ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ನಿಮಗೆ ಯಶಸ್ಸನ್ನು ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಟಿಪ್ಸು. ಇದನ್ನ ಮಾಡೋದ್ರಿಂದ ನಿಮಗೆ ನಿಮ್ಮ ಸಕಲ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಎಲ್ಲವನ್ನು ಸಹ ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಕಪ್ಪು ಮೆಣಸು ಕಪ್ಪು ಬಣ್ಣದ ಕಪ್ಪು ವರ್ಣದಲ್ಲಿರುವುದರಿಂದ ಇದು ನೆಗೆಟಿವ್ ಅಂಶನ ಹೋಗಲಾಡಿಸಿ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಜೊತೆಗೆ ಮಾತೆ ಮಹಾಲಕ್ಷ್ಮಿನೂ ಸಹ ಅಟ್ರಾಕ್ಷನ್ ಮಾಡುವಂತಹ ಒಂದು ತಂತ್ರದ ಮಾತೆ ಮಹಾಲಕ್ಷ್ಮಿಯನ್ನು ಅಟ್ರಾಕ್ಷನ್ ಮಾಡುವಂತಹ ಒಂದು ಪದಾರ್ಥ ಇದು ಅಂತಲೇ ಹೇಳ್ಬೋದು. ಇದನ್ನ ನಾವು ಅಡುಗೆ ಮನೆಯಲ್ಲಿ ನಮ್ಮ ಆಹಾರವನ್ನು ಮಾಡ್ಕೊಳ್ಳೋದಕ್ಕೂ ಉಪಯೋಗಿಸ್ತೀವಿ. ಜೊತೆಗೆ ನಮ್ಮ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕೋಸ್ಕರನೂ ಸಹ ನಾವು ಬಗೆಹರಿಸ್ಕೋತೀವಿ. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ನೆಗೆಟಿವ್ ಅಂಶ ಹೋಗಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಇದು ಸಕಲ ಶನಿ ದೋಷದ ಪೀಡೆಯನ್ನು ನಿಮ್ಮ ಹತ್ರನೂ ಸಹ ಬರದಂತೆ ಇದು ತಡೆಯುತ್ತೆ. ಏನೇ ಕಷ್ಟ ಬಂದರೂ ಸಹ ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟವು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಸೂಪರ್ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಗಾಗಿ ಮತ್ತು ಮನುಷ್ಯನಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಮನುಷ್ಯನ ಜೀವನದಲ್ಲಿ ಅವನು ಒಂದು ಸುಖಕರವಾದಂಥ ಒಂದು ನೆಮ್ಮದಿ ಜೀವನನ ಮಾಡೋದಕ್ಕೆ ಅಂತಲೇ ಮಾಡ್ಕೊಳ್ಳುವಂತಹ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ತಂತ್ರ ಪರಿಹಾರನ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಮಾಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಶತ್ರುಗಳ ಬಾಧೆಯಿಂದ ನಾವು ಬಳಲ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ 8 ಕಾಳು ಮೆಣಸನ್ನ ನೀವು ಒಂದು ಪೇಪರ್ನಲ್ಲಿ, ಅಂದರೆ ಒಂದು ಅನ್ರೋಲ್ ಪೇಪರಲ್ಲಿ ಹಾಕೊಂಡು ನಿಮ್ಮ ಪರ್ಸಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು ಇಟ್ಕೊಳ್ಳೋದ್ರಿಂದ ನೀವು ಹೋಗ್ತಾ ಇರುವಂತಹ ಯಾವುದೇ ಒಂದು ಕೆಲಸದಲ್ಲಿಯೂ ಸಹ ಶತ್ರುವಿನ ಒಂದು ಕಣ್ಣಿನ ದೃಷ್ಟಿ ಆಗಿರ್ಬೋದು, ನೆಗೆಟಿವ್ ಅಂಶ ಆಗಿರ್ಬೋದು, ಅದು ದೂರ ಆಗಿ ನಿಮ್ಗೆ ಹೋಗ್ತಾ ಇರುವಂತಹ ಕೆಲಸದಲ್ಲಿ ನಿಮ್ಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕಾಳು ಮೆಣಸನ್ನ ನಾವು ಒಂದು ಸಣ್ಣ ಒಂದು ಪದಾರ್ಥ ಅಂತ ಅನ್ಕೋತೀವಿ, ಆದರೆ ಅದು ತುಂಬಾ ಖಾರವಾಗಿರುತ್ತೆ ಮತ್ತು ಕಪ್ಪು ಬಣ್ಣದಲ್ಲಿ ಇರುವುದರಿಂದ ಅದು ನೆಗೆಟಿವ್ ಅಂಶನ ಹೋಗಲಾಡಿಸಿ ನಮಗೆ ಪಾಸಿಟಿವ್ ಎನರ್ಜಿ ತಂದುಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪದಾರ್ಥ ಅದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿ ಪುರಾತನ ಕಾಲದಿಂದಲೂ ಬಂದಿರುವಂತಹ ರೆಮಿಡಿ. ಪುರಾತನ ಕಾಲದಲ್ಲಿಯೂ ಸಹ ನಮ್ಮ ಹಿರೀಕರು ಈ ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ಮಾಡ್ಕೋತಾ ಇದ್ರಂತೆ. ಹಾಗಾಗಿ ಅವರು ಅವರಲ್ಲಿರುವಂತಹ ಹಲವಾರು ರೀತಿಯ ಹಲವಾರು ರೀತಿಯ ಸಮಸ್ಯೆಗಳನ್ನ ಹೋಗಲಾಡಿಸ್ಕೊಳ್ಳೋದಕ್ಕೋಸ್ಕರನೇ ಅವರು ಮಾಡಿದಂತಹ ಒಂದು ಚಿಕ್ಕ ತಂತ್ರ ಪರಿಹಾರಗಳು ಇವು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಬಡತನ ಇರಲಿ, ಕಷ್ಟಗಳು ಇರಲಿ, ದಾರಿದ್ರ್ಯತೆಗಳಿರಲಿ, ಯಾವುದಾದ್ರೂ ದುಡ್ದಂತಹ ಅಂದರೆ ಯಾವುದೇ ಕೆಲಸ ಕೈ ಹಾಕಿ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ದುಡ್ದಂಥ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ ಅಂತಂದಾಗಿರ್ಬೋದು, ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇಲ್ಲ ಅನ್ನೋದಾಗಿರ್ಬೋದು, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಯಾಕಪ್ಪ ನಮಗೆ ಹೊರಗಡೆನೇ ನಾವು ನೆಮ್ಮದಿಯಾಗಿದ್ವಿ, ಮನೆಗೆ ಬಂದ ತಕ್ಷಣ ಕಿರಿಕಿರಿಗಳು, ನೆಮ್ಮದಿ ಇಲ್ಲ, ಜಗಳಗಳು, ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಇಂತಹ ಹಲವಾರು ಸಮಸ್ಯೆಗಳನ್ನ ನಾವು ನಮ್ಮ ಮನೆಯಲ್ಲೇ ಇರುವಂತಹ ಈ ಒಂದು ಕಾಳು ಮೆಣಸನ್ನ ಬಳಸ್ಕೊಂಡು ನಾವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ತಂದ್ಕೊಡುತ್ತೆ ಅಂತ ಅನ್ನೋದನ್ನ ನಾನು ಹೇಳೋದು ಬೇಡ, ನೀವೇ ಆಶ್ಚರ್ಯ ಪಡ್ತೀರಾ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರನ. ಏಕೆಂದರೆ ಇದನ್ನ ನಾನು ಮಾಡ್ಕೊಂಡಿದ್ದೀನಿ, ಇದನ್ನ ನನಗೆ ಮಾಡಿದ ಮೇಲೆ ನನಗೆ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಾನು ನೋಡಿದ್ದೀನಿ. ಹಾಗಾಗಿ ನೀವು ಸಹ ಒಂದು ಸಲ ಮಾಡಿ ನೋಡಿ, ನೀವು ಸಹ ನಿಮ್ಮ ಜೀವನದಲ್ಲಿರುವಂತಹ ಹಲವಾರು ಕಷ್ಟಗಳಿಂದ ಮುಕ್ತಿ ಸಿಕ್ಕಿ ನೀವು ಸಹ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೋಡ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀನಿ. ಇಷ್ಟ ಆಗಲೇಬೇಕು, ಯಾಕೆಂದರೆ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಇದು ಒಡೆದು ಹಾಕುವಂತಹ ಒಂದು ಪದಾರ್ಥ ಅಂತ ಅಂದಮೇಲೆ ನಾವು ಇದರಿಂದ ಮಾಡ್ಕೊಳ್ಳೋದ್ರಿಂದ ತಪ್ಪಿಲ್ಲ ಅಲ್ವಾ? ಇದನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಮಾಡಬಹುದಲ್ವಾ? ಹೌದು ಫ್ರೆಂಡ್ಸ್, ಖಂಡಿತ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಆಗುವಂಥ ಬದಲಾವಣೆ ಚಮತ್ಕಾರನ ನೀವೇ ನೋಡಿ ಫ್ರೆಂಡ್ಸ್. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನೀವು ಸಹ ಚೆನ್ನಾಗಿರಿ ಫ್ರೆಂಡ್ಸ್. ಯಾಕೆ ಇಷ್ಟು ದಿನ ನಾನು ವೀಡಿಯೋಸ್ಗಳು ಹಾಕಿಲ್ಲ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಆರೋಗ್ಯದ ಸಮಸ್ಯೆಯಿಂದಾಗಿ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗ ಪರವಾಗಿಲ್ಲ, ಹೆಲ್ತ್ ಸ್ವಲ್ಪ ಹೆಲ್ತ್ ಸ್ವಲ್ಪ ಚೆನ್ನಾಗಿದೆ. ಹಾಗಾಗಿ ನಾನು ನಿಮಗೆ ಎಲ್ಲರಿಗೂ ಯೂಸ್ ಆಗಲಿ, ನಿಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿಲಿ ಅದಕ್ಕೋಸ್ಕರ ಇವತ್ತು ಕಾಳು ಮೆಣಸಿನಿಂದ ತಂದಿರುವಂತಹ ಈ ಒಂದು ಚಮತ್ಕಾರದ ಬದಲಾವಣೆನ ನೀವು ನಿಮ್ಮ ಜೀವನದಲ್ಲಿ ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ಇದು ಫಲ ಕೊಡುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನಿಮಗೋಸ್ಕರ ನಾವು ಇಷ್ಟೊಂದು ಚೆನ್ನಾಗಿರೋಂಥ ಒಳ್ಳೆ ವೀಡಿಯೋಸ್ಗಳನ್ನ ತರ್ತೀವಿ ಅಂತ ಅಂದಾಗ ನೀವು ನಮಗೆ ನಮ್ಮ ಚಾನಲ್ನ ನೀವು ಪ್ರೋತ್ಸಾಹಿಸೋದಾಗಿರ್ಬೋದು, ನಮ್ಮ ಚಾನಲ್ಗೆ ಬೆಂಬಲ ಕೊಡೋದಾಗಿರ್ಬೋದು, ಮಾಡೋದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರನೇ ಒಂದು ಒಳ್ಳೊಳ್ಳೆ ರೆಮಿಡೀಸ್ಗಳನ್ನ ನಾನು ಮತ್ತೆ ತರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.